ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಬೆಳಗಾವಿಯ ಸಂಕೇಶ್ವರ ಬಳಿ ಹೆದ್ದಾರಿಯಲ್ಲಿ ನಡೆದಿದ್ದ ದರೋಡೆ ಕೇಸ್ಗೆ ರೋಚಕ ಟ್ವಿಸ್ಟ್ ಸಿಕ್ಕಿದೆ. ಲಕ್ಷಾಂತರ ರೂಪಾಯಿ ದರೋಡೆ ಮಾಡಿ ಆರಾಮಾಗಿದ್ದ ದರೋಡೆಕೋರರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಈ ಕಾರ್ಯಾಚರಣೆ ಸಖತ್ ರೋಚಕವಾಗಿತ್ತು. ಈ ಪ್ರಕರಣ ಯಾವುದೇ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾಗೂ ಕಮ್ಮಿ ಇರಲಿಲ್ಲ. ಹಾಗಾದ್ರೆ ಈ ದರೋಡೆ ಹೇಗಾಯ್ತು, ಹೇಗೆ ಸಿಕ್ಕಾಕೊಂಡ್ರು, ಆಪರೇಷನ್ ಹೇಗಿತ್ತು, ಇದೆಲ್ಲದರ ಬಗ್ಗೆ ನನ್ನ ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thank you so much. ಸಾಮಾನ್ಯವಾಗಿ ನಾವು ಯಾರನ್ನ ಹೆಚ್ಚು ನಂಬ್ತೀವೋ ಅವರಿಂದಲೇ ಮೋಸ ಹೋಗ್ತೀವಿ. ಅದರಲ್ಲೂ ಯಾರನ್ನಾದರೂ ಅತಿ ಹೆಚ್ಚು ನಂಬಿ ವ್ಯವಹಾರ ಮಾಡ್ತೀವೋ ಕೆಲವೊಮ್ಮೆ ಅವರೇ ನಮ್ಮ ಸೀಕ್ರೆಟ್ ಎಲ್ಲ ತಿಳ್ಕೊಂಡು ನಮ್ಮನ್ನ ಲೂಟಿ ಮಾಡ್ತಾರೆ. ಅಂಥದ್ದೇ ಒಂದು ಪ್ರಕರಣದ ಬಗ್ಗೆ ನಾನಿವತ್ತು ನಿಮಗೆ ಹೇಳ್ತಾ ಇದ್ದೀನಿ. ತುಂಬಾ ನಂಬಿಕೆಯಿಂದ ಇದ್ದ, ಪ್ರಾಮಾಣಿಕ ಅನ್ಕೊಂಡಿದ್ದ ಒಬ್ಬ ಕಾರ್ ಚಾಲಕನೇ ತನ್ನ ಮಾಲೀಕನಿಗೆ ದ್ರೋಹ ಮಾಡಿರೋ ಪ್ರಕರಣ ಇದು. ಅವತ್ತು ನವೆಂಬರ್ 15 ಶುಕ್ರವಾರ. ಗುರುನಾನಕ್ ಜಯಂತಿ ಬೇರೆ ಇದ್ದಿದ್ರಿಂದ ರಜೆ ಕೂಡ ಇತ್ತು. ಇದೇ ಸಮಯ ಬಳಸಿಕೊಂಡು ದರೋಡೆಕೋರರ ಒಂದು ತಂಡ ಸಂಕೇಶ್ವರ ಹೆದ್ದಾರಿಯಲ್ಲಿ ದರೋಡೆಗೆ ಸ್ಕೆಚ್ ಹಾಕಿತ್ತು. ಸಂಕೇಶ್ವರ ಪಟ್ಟಣದ ಹೊರವಲಯದಲ್ಲಿ ಬರ್ತಿದ್ದ ಕಾರ್ ನಿಲ್ಲಿಸಿದ ದರೋಡೆಕೋರರು ನಕಲಿ ಗನ್ ತೋರಿಸಿ ಹೆದರಿಸಿದ್ರು. ಕಾರಲ್ಲಿ 3 ಜನ ಇದ್ರು. ಆದ್ರೆ ದರೋಡೆಕೋರರನ್ನ ಕಂಡು ಭಯ ಬಿದ್ದ 3 ಜನ ತಮ್ಮಲ್ಲಿದ್ದ ಹಣವನ್ನ ಅವರಿಗೆ ಕೊಟ್ಟು ಪ್ರಾಣ ಉಳಿಸ್ಕೊಂಡ್ರು. ದರೋಡೆಕೋರರು ಹಣ ತಗೊಂಡು ಕಾರ್ ಸಮೇತ ಎಸ್ಕೇಪ್ ಆಗಿದ್ರು. ಕಾರ್ ಚಾಲಕ ಆರಿಫ್ ಘಟನೆ ಕುರಿತು ಸಂಕೇಶ್ವರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ರು. ಸರ್, ನಾನು, ಸೂರಜ್ ಮತ್ತು ಅಜಯ್ ನಾವು 3 ಜನ ಕಾರಲ್ಲಿ ಬರ್ತಿದ್ವಿ. ಆಗ ಬಂದ ಕೆಲವರು ಕಾರ್ ನಿಲ್ಲಿಸಿ ಗನ್ ತೋರಿಸಿ ಹೆದರಿಸಿ ಹಣ ಮತ್ತು ಕಾರ್ ತಗೊಂಡು ಹೋಗ್ಬಿಟ್ರು ಅಂತ ಅಳಲು ತೋಡ್ಕೊಂಡಿದ್ರು. ಆದ್ರೆ ಮೊದಲಿಗೆ ಪೊಲೀಸರಿಗೆ ಇವರ ಮೇಲೆ ಅನುಮಾನ ಮೂಡಿತ್ತು. ಯಾಕಂದ್ರೆ ಯಾವಾಗ್ಲೂ ಸಾಮಾನ್ಯವಾಗಿ ಹೀಗೇನೆ ಆಗೋದು. ಯಾರು ಬಂದು ಕಂಪ್ಲೇಂಟ್ ಕೊಡ್ತಾರೋ ಪೊಲೀಸರು ಅವರ ಮೇಲೆ ಅನುಮಾನ ವ್ಯಕ್ತಪಡಿಸ್ತಾರೆ. ಎಷ್ಟೋ ಸಲ ಅವರ ಅನುಮಾನಗಳು ನಿಜಾನೂ ಆಗಿರುತ್ತೆ. ಆದ್ರೂ ಕಂಪ್ಲೇಂಟ್ ತಗೊಂಡು ಸ್ಟೇಟ್ಮೆಂಟ್ ತಗೊಂಡು ಈ ಮೂವರನ್ನ ಪೊಲೀಸರು ಬಿಟ್ಟು ಕಳಿಸಿದ್ರು. ನಂತರ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಆರಂಭಿಸಿದ್ದ ಸಂಕೇಶ್ವರ ಠಾಣೆ ಪೊಲೀಸರು ಮೊದಲು ಕಾರಿಗಾಗಿ ಶೋಧ ಆರಂಭಿಸಿದ್ರು. ಕಮತಗಿ ನೆರಲಿ ಗ್ರಾಮದ ಬಳಿ ಪೊಲೀಸರಿಗೆ ಕಾರೇನೋ ಸಿಕ್ತು. ಆದ್ರೆ ಕಾರ್ ಪರಿಶೀಲನೆ ಮಾಡಿದಾಗ ಪೊಲೀಸರಿಗೆ ಶಾಕ್ ಆಗಿತ್ತು. ಯಾಕಂದ್ರೆ ದರೋಡೆಕೋರರು ಕಾರಲ್ಲಿದ್ದ ಅರ್ಧ ಹಣ ಮಾತ್ರ ಎಗ್ಗರಿಸಿ ಬಾಕಿ ಅಲ್ಲೇ ಬಿಟ್ಟು ಎಸ್ಕೇಪ್ ಆಗಿದ್ರು. ಕಾರಲ್ಲಿ ಬರೋಬ್ಬರಿ 1 ಕೋಟಿಯ 1 ಲಕ್ಷ ಹಣ ಪೊಲೀಸರಿಗೆ ಸಿಕ್ಕಿತ್ತು. ಆಗ ಪೊಲೀಸರಿಗೆ ತಮ್ಮ ಸಂಶಯ ಸರಿಯಾಗಿತ್ತು ಅನ್ನೋದು ಖಚಿತವಾಗಿತ್ತು. ಆದ್ರೆ ಕೋಟ್ಯಾಂತರ ರೂಪಾಯಿ ಕಾರಲ್ಲಿ ಸಾಗಿಸ್ತಾ ಇದ್ದಾರೆ ಅನ್ನೋದು ಗೊತ್ತಿದ್ದೇ ದರೋಡೆಕೋರರು ಸ್ಕೆಚ್ ಹಾಕಿ ದರೋಡೆ ಮಾಡಿದ್ದಾರೆ. ಅಂದ್ರೆ ಈ ಕಾರಲ್ಲಿ ಇರೋರು ಕೂಡ ಇದರಲ್ಲಿ ಶಾಮೀಲಾಗಿರ್ತಾರೆ ಅನ್ನೋ ಅನುಮಾನ ಬಲಗೊಂಡಿತ್ತು. ತಡ ಮಾಡದ ಪೊಲೀಸರು ತಕ್ಷಣ ಸಂಶಯದ ಆಧಾರದ ಮೇಲೆ ಈ ಹಿಂದೆ ದೂರು ನೀಡಿದ್ದ ಚಾಲಕ ಆರಿಫ್, ಸೂರಜ್ ಮತ್ತು ಅಜಯ್ ಅನ್ನುವರನ್ನ ಪೊಲೀಸರು ಬಂಧಿಸಿದ್ರು. ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಖಡಕ್ ವಿಚಾರಣೆ ನಡೆಸಿದ್ರು ಪೊಲೀಸರು. ತನಿಖೆ ವೇಳೆ ಈ ಹಣ ಕೇರಳದ ಗೋಲ್ಡ್ ವ್ಯಾಪಾರಿ ಭರತ್ ಎಂಬುವವರಿಗೆ ಸೇರಿದ್ದು ಅನ್ನೋದನ್ನ ಈ ಮೂವರು ಹೇಳಿದ್ರು. ಆದ್ರೆ ಇಷ್ಟೊಂದು ಕ್ಯಾಶ್ ಕಾರಲ್ಲಿ ಯಾಕೆ ಸಾಗಿಸ್ತಾ ಇದ್ರಿ ಅಂತ ಕೇಳಿದ್ಕೆ ಅವ್ರು ಕೊಟ್ಟ ಉತ್ತರ ಇಂಟ್ರೆಸ್ಟಿಂಗ್ ಆಗಿತ್ತು. ಈ ಚಿನ್ನದ ವ್ಯಾಪಾರಿ ಭರತ್ ಚಿನ್ನವನ್ನ ಮಹಾರಾಷ್ಟ್ರದ ಕೊಲ್ಹಾಪುರದಲ್ಲಿ ಮಾರಾಟ ಮಾಡ್ತಿದ್ರಂತೆ. ಹಲವು ಬಾರಿ ಹೀಗೆ ಮಾರಾಟ ಮಾಡಿ ಕೋಟ್ಯಾಂತರ ರೂಪಾಯಿ ಕಾರಲ್ಲೇ ಸಾಗಿಸ್ತಾ ಇದ್ರಂತೆ. ಇವರು ಆನ್ಲೈನ್ ಪೇಮೆಂಟ್ ತಗೊಳ್ತಾ ಇರ್ಲಿಲ್ಲ, ಎಲ್ಲ ಬ್ಲ್ಯಾಕ್ ಅಮೌಂಟ್. ಬಿಲ್ ಇಲ್ಲದ ಹಣ ಆಗಿರೋದ್ರಿಂದ ಕ್ಯಾಶ್ ತಗೊಂಡು ಅದನ್ನ ಕಾರಲ್ಲಿ ಸಾಗಿಸ್ತಾ ಇದ್ರು. ಇವರು ಎಷ್ಟು ಚಾಲಾಕಿ ಅಂದ್ರೆ ಈ ರೀತಿ ಹಣ ಸಾಗಿಸೋಕೆ ಅಂತ ತಮ್ಮ ಕಾರ್ ಕೂಡ ಮಾಡಿಫೈ ಮಾಡಿಸಿದ್ರು. ಇದೆಲ್ಲವನ್ನ ನೋಡಿದ ಪೊಲೀಸರಿಗೆ ಇದ್ಯಾರೋ ಗೊತ್ತಿರೋರೇ ಮಾಡಿರೋ ದರೋಡೆ ಅನ್ನೋದು ಕನ್ಫರ್ಮ್ ಆಗಿತ್ತು. ಜೊತೆಗೆ ಇದರಲ್ಲಿ ಈ ಮೂವರ ಪಾತ್ರ ಇಲ್ಲ ಅನ್ನೋದು ಕನ್ಫರ್ಮ್ ಆಗಿತ್ತು. ಹಾಗಾಗಿ ಈ ಮೂವರನ್ನು ಎಲ್ಲೂ ಊರು ಬಿಟ್ಟು ಹೊರಗೆ ಹೋಗದಂತೆ ತಾಕೀತು ಮಾಡಿ ಬಿಟ್ಟು ಕಳಿಸಿದ್ರು. ಅದಕ್ಕೂ ಮೊದಲು ಯಾರ ಮೇಲಾದ್ರೂ ಅನುಮಾನ ಇದೆಯಾ ಅಂತ ಕೇಳಿ ತಿಳ್ಕೊಂಡ ಪೊಲೀಸರು 4 ತಂಡ ರಚಿಸಿ ತಮ್ಮ ತನಿಖೆಯ ದಿಕ್ಕನ್ನ ಬದಲಿಸಿ ದರೋಡೆಕೋರರ ಹುಡುಕಾಟದಲ್ಲಿ ಬ್ಯುಸಿಯಾಗ್ಬಿಟ್ರು. ಹಾಗಾದ್ರೆ ದರೋಡೆ ಮಾಡಿದ್ದು ಯಾರು? ಕಾರಲ್ಲಿ 1 ಕೋಟಿಯ 1 ಲಕ್ಷ ರೂಪಾಯಿ ಮಾತ್ರ ಸಿಕ್ಕಿತ್ತು. ಆದ್ರೆ ಅಸಲಿಗೆ 3 ಕೋಟಿಯಷ್ಟು ಹಣ ಇತ್ತು ಅನ್ನೋ ಬಗ್ಗೆಯೂ ಮಾಹಿತಿಯನ್ನ ಕಲೆ ಹಾಕಿದ್ರು ಪೊಲೀಸರು. ಹಾಗಾದ್ರೆ ದರೋಡೆಕೋರರು ಎಷ್ಟು ಹಣ ಕದ್ದಿರಬಹುದು? ಯಾಕಿನ್ನೂ 1 ಕೋಟಿಯ 1 ಲಕ್ಷ ರೂಪಾಯಿ ಬಿಟ್ಟು ಕಾರು ಬಿಟ್ಟು ಪರಾರಿಯಾದ್ರು ಎಂಬ ಹಲವು ಪ್ರಶ್ನೆಗಳು ಪೊಲೀಸರನ್ನ ಕಾಡಲು ಆರಂಭಿಸಿತ್ತು. ತಮ್ಮ ತನಿಖೆ ಚುರುಕುಗೊಳಿಸಿದ ಪೊಲೀಸರಿಗೆ ಗೊತ್ತಾದ ವಿಷಯ ಅಂದ್ರೆ ಈ ದರೋಡೆಕೋರರು ಕಾರ್ ಬಿಟ್ಟು ತಾವು ಬಂದಿದ್ದ ಕಾರಲ್ಲಿ ಎಸ್ಕೇಪ್ ಆಗಿದ್ರು. ಜೊತೆಗೆ ತಮ್ಮ ಕಾರಿನ ನಂಬರ್ ಪ್ಲೇಟ್ ಕೂಡ ಬದಲಿಸಿದ್ದಾರೆ ಅನ್ನೋದು ಗೊತ್ತಾಯ್ತು. ಕಾರಿನ ಕಲರ್ ಆಧರಿಸಿ ಹುಡುಕಾಟಕ್ಕೆ ಮುಂದಾದ್ರು. ಟೋಲ್, ಸಿಸಿಟಿವಿ ಎಲ್ಲಾ ಜಾಲಾಡಿದಾಗ ಕಾರಿನ ಅಸಲಿ ನಂಬರ್ ಪ್ಲೇಟ್ ಕೂಡ ಪೊಲೀಸರಿಗೆ ಸಿಕ್ಕಿತ್ತು. ಈ ಖದೀಮರು ಮಹಾರಾಷ್ಟ್ರಕ್ಕೆ ಹೋಗಿರೋದು ಪೊಲೀಸರಿಗೆ ಕನ್ಫರ್ಮ್ ಆಗಿತ್ತು. ಸೊ ಅಲ್ಲಿಗೂ ಒಂದು ಟೀಮ್ನ ಕಳಿಸಲಾಯಿತು. ಸಿನಿಮೀಯ ರೀತಿಯಲ್ಲಿ ಕಾರ್ಯಾಚರಣೆ ಮಾಡಿದ ಪೊಲೀಸರು ಮಹಾರಾಷ್ಟ್ರಕ್ಕೆ ಹೋದ ಟೀಮ್ ಅಲ್ಲಿಂದ ಇಬ್ಬರು ಆರೋಪಿಗಳನ್ನ ಹಿಡಿದು ತಂದ್ರು. ಜೊತೆಗೆ ದರೋಡೆ ಮಾಡಿ ತಗೊಂಡು ಹೋಗಿದ್ದ 16 ಲಕ್ಷ ಹಣ ಕೂಡ ಜಪ್ತಿ ಮಾಡಿಕೊಂಡ್ರು.
ಆರೋಪಿಗಳಾಗಿರೋ ನವನೀತ್ ಮತ್ತು ಸೂರಜ್ ಎಂಬ ಇಬ್ಬರನ್ನ ಅರೆಸ್ಟ್ ಮಾಡಿ ಅವರಿಂದ ನಕಲಿ ಗನ್ ಕೂಡ ವಶಕ್ಕೆ ಪಡ್ಕೊಂಡ್ರು. ಇವರ ವಿಚಾರಣೆ ಮಾಡಿದಾಗ ಈ ದರೋಡೆಯನ್ನ ಪ್ಲಾನ್ ಮಾಡಿದ್ದು ಗೋಲ್ಡ್ ವ್ಯಾಪಾರಿ ಭರತ್ ಅವರ ಮಾಜಿ ಕಾರ್ ಚಾಲಕ ಅನ್ನೋದು ಗೊತ್ತಾಯ್ತು. ಸೊ ಹಣ ಕಳ್ಕೊಂಡ ಮಾಲೀಕ ಭರತ್ ಮಾಜಿ ಕಾರ್ ಚಾಲಕನನ್ನ ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ. ಹಾಗಾದ್ರೆ ಇವರು ದರೋಡೆ ಮಾಡಿದ ಬಳಿಕ ಅರ್ಧ ಹಣ ಮಾತ್ರ ತಗೊಂಡು ಕಾರ್ನ ಅಲ್ಲೇ ಯಾಕೆ ಬಿಟ್ಟು ಹೋದ್ರು? ಈ ಬಗ್ಗೆ ಕೇಳಿದಾಗ ಪೊಲೀಸರಿಗೆ ಗೊತ್ತಾಗಿದ್ದು ಏನಂದ್ರೆ, ಇವರು ದರೋಡೆ ಮಾಡಿ ಎರಡೂ ಕಾರ್ ತಗೊಂಡು ಪರಾರಿಯಾದ್ಮೇಲೆ ಮೊದಲೇ ಗೊತ್ತಿದ್ದ ಹಾಗೆ ಕಾರ್ನ ಮಾಡಿಫೈಡ್ ಜಾಗ ಹುಡುಕಿದ್ದಾರೆ. ಅಲ್ಲಿ ಇವರಿಗೆ ಹಣ ಸಿಕ್ಕಿದೆ. ಆದ್ರೆ ಅದನ್ನ ತಗೊಂಡು ತಮ್ಮ ಕಾರಿನಲ್ಲಿ ಹಾಕುವಾಗ ಅಲ್ಲಿಂದ ಕಬ್ಬು ತುಂಬಿದ ಲಾರಿಯೊಂದು ಪಾಸ್ ಆಗ್ತಿತ್ತಂತೆ. ಅದನ್ನ ಕಂಡು ಗಾಬರಿಯಾಗಿ ಈ ದರೋಡೆಕೋರರು ಅರ್ಧಕ್ಕೆ ಬಿಟ್ಟು ಅಲ್ಲಿಂದ ಕಾಲ್ಕಿತ್ತಿದ್ದಾರೆ. ಇದುವರೆಗೂ 1 ಕೋಟಿಯ 17 ಲಕ್ಷ ರೂಪಾಯಿ ಜಪ್ತಿ ಮಾಡಿದ್ದೀವಿ ಅಂತ ಪೊಲೀಸ್ SP doctor Bhimashankar ಗುಳೇದವರು ಮಾಹಿತಿ ನೀಡಿದ್ದಾರೆ. ಭರತ್ ಅವರ ವಿಚಾರಣೆಗೆ ಅಂತ ಒಂದು ತಂಡ ಕೇರಳಗೂ ಹೋಗಿದೆ. ಒಟ್ನಲ್ಲಿ ದರೋಡೆ ಮಾಡಿದವರನ್ನೇನೋ ಪೊಲೀಸರು ಕೊನೆಗೂ ಹಿಡಿದು ಕಂಬಿ ಹಿಂದೆ ಅಟ್ಟಿದ್ದಾರೆ. ಕಾರ್ ಅಡ್ಡಗಟ್ಟಿ ದರೋಡೆ ಮಾಡಿ ಹಣ ಲೂಟಿ ಮಾಡಿದ್ದು ಖಂಡಿತ ತಪ್ಪು. ಜೊತೆಗೆ ಹೀಗೆ ಇಲ್ಲಿಗಲ್ ಆಗಿ ಗೋಲ್ಡ್ ಮತ್ತು ಕ್ಯಾಶ್ನ ಕಾರಲ್ಲಿ ಸಾಗಿಸಿದ್ದು ತಪ್ಪಲ್ವಾ? ಇದಕ್ಕೆ ಪೊಲೀಸರು ಏನ್ ಕ್ರಮ ತಗೊಳ್ತಾರೆ, ಕಾನೂನು ಇವರಿಗೆ ಏನ್ ಶಿಕ್ಷೆ ಕೊಡುತ್ತೆ ಅನ್ನೋದು ಕುತೂಹಲಕರ. ಹೀಗೆ ತುಂಬಾ ನಂಬಿಕಸ್ಥ ಅನ್ನಿಸಿಕೊಂಡಿದ್ದ ಕಾರ್ ಚಾಲಕನೇ ತನ್ನ ಮಾಲೀಕನಿಗೆ ದ್ರೋಹ ಬಗ್ದಿದ್ದ. ಈ ದುಡ್ಡು ಅನ್ನೋದೇ ಹಾಗೆ ಎಂಥವರನ್ನು ಕೆಟ್ಟವರನ್ನಾಗಿಸ್ಬಿಡುತ್ತೆ. ತನ್ನ ಮಾಲೀಕನ ಸೀಕ್ರೆಟ್ ಎಲ್ಲ ಗೊತ್ತಿದ್ದ ಕಾರ್ ಚಾಲಕ ಪ್ಲಾನ್ ಮಾಡಿ ತನ್ನ ಸ್ನೇಹಿತರ ಜೊತೆಗೆ ಸೇರಿ ದರೋಡೆ ಮಾಡಿದ್ದ. ಹೇಗೂ ತನ್ನ ಮಾಲೀಕ ಕೂಡ ಇಲ್ಲಿಗಲ್ ಆಗಿ ಹಣದ ವ್ಯವಹಾರ ಮಾಡ್ತಿದ್ದಾನೆ, ಇವನನ್ನ ಲೂಟಿ ಮಾಡಿದ್ರೆ ಏನೂ ತಪ್ಪಾಗಲ್ಲ ಬಿಡು ಅಂತ ಯೋಚಿಸಿದ್ದ ಅನ್ಸುತ್ತೆ. ಆದ್ರೆ ತಪ್ಪು ಯಾವತ್ತಿದ್ರೂ ತಪ್ಪೆ. ನಮ್ಮದಲ್ಲದ ಹಣಕ್ಕೆ ನಾವು ಯಾವತ್ತೂ ಆಸೆ ಪಡಬಾರ್ದು. ನ್ಯಾಯಯುತವಾಗಿ ಸಂಪಾದಿಸಿದ ಹಣ ಮಾತ್ರವೇ ನಮ್ಮ ಕೈ ಹಿಡಿಯೋದು. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.